ಮಾತೆರೆಗ್ಲ ಸೊಲ್ಮೆಲು, Thuluvere Kai Ruchiಗ್ ಮಾತೆರೆಗ್ಲ ಮೋಕೆದ ಸ್ವಾಗತ. ಇನಿ ನಮ್ಮ ಚಾನೆಲ್ ತುಳುನಾಡದ ಫೇಮಸ್ ತಿಂಡಿಲೇಡು ಒಂಜಾಯಿನ ಪೆಲಕಾಯ್ದ ಗಾರ್ಯ ಮಂತೊಂದುಲ್ಲ. ಮುರಳಿ ನಮ್ಮ ಪೆಲಕಾಯ್ದ ಗಟ್ಟಿ ಮಂತಿತ್ತತೆ, ಅಂಚೆ ಇನಿ ನಮ್ಮ ಪೆಲಕಾಯ್ದ ಗಾರ್ಯ ಮಂತೊಂದುಲ್ಲ. ಅವೇ ನಿಕುಲೊಟ್ಟುಗು ಶೇರ್ ಮನ್ಪೆ. ಜೋಕ್ಲೆ ಹಿಡ್ದು ಮಲ್ಲಕ್ಲೆಗ್ ಮುಟ್ಟ ಇಷ್ಟಾಪಿನಂಚಿತ್ತಿನ ಒಂಜಿ ಹೆಲ್ದಿ ಸ್ನ್ಯಾಕ್ಸ್ ಪನೊಲಿ ಪೆಲಕಾಯ್ದ ಗಾರ್ಯ. ಇತ್ತೆ ಈ ಗಾರ್ಯನ ಎಂಚ ಮಲ್ಪುನೊಂದು ತುಕ್ಕಪಲಿ.
ಯಾನ್ ಪೆಲಕಾಯಿ ಕುತ್ತೊಂದುಲ್ಲೆ.
ಪೆಲಕಾಯಿ ಜಪ್ಪುಗ ನಮ
ಪೆಲಕಾಯಿ ಜಪ್ಪುನೆ ಐತ ಸುನೆ ಒಚ್ಚೋಡು.
ತುಲೆ ಪೆಲಕಾಯಿ ಪಚ್ಚಿ ಜಿಂಜ ಪಂಡ ಮಸ್ತ್ ನಸೆ ಆಪುಂಡು ಗಾರ್ಯ. ನಿಕುಲು ಎಂದಿಪ್ಪರು ಮೂಜಿ ಮೂಜಿ ಜನ ಕುಲ್ದೇರಂದು, ಮೂಜಿ ಮೂಜಿ ಜನ ಅಂದತ್ತು ಒಟ್ಟಿಗೆ ಮಾತೆಲ್ಲ ಕುಲ್ಜತ್ತಂದ ರಪ್ಪ ರಪ್ಪ ಆಪುಂಡು ಅತ್ತೆ. ಐಕೋಸ್ಕರ ಎಂಕುಲು ಕುಲ್ದು ಮಲ್ತೊಂದುಲ್ಲ. ಕೊಂಚಿ ಗೊತ್ತಾಪುಜಿ, ಟೈಮ್ ಪಾಸ್ ಆಪುಂಡು. ಇತ್ತೆ ಪೂರ ಪಚ್ಚಿ ಜತ್ತದಾಯಿ ಬೊಕ್ಕ ತಿಕ್ವಾ. ಇತ್ತೆ ಯಾನ್ ಪೆಲಕಾಯ್ದ ಗಾರೆ ಮಲ್ಪೆರೆ ದಾದ ಪೂರ ಐಟಮ್ ಬೋಡು ಐನ್ ಪೂರ ರೆಡಿ ಮಲ್ತ್ ದೀಯೊಂದೆ. ಇತ್ತೆ ಒರ ನಿಕ್ಲೆ ಪನ್ಪೆ ಯಾನ್. ಮೂಲ್ಯಾನ್ ರಡ್ಡ್ ಕಪ್ಪುದಾತ್ ಬೊಲಂತರಿಗೆ ತೊಂದೆ ವೈಟ್ ರೈಸ್ ಒಂಜೇರ್ದು ರಡ್ಡ್ ಗಂಟೆ ನೀರುಡು ಬೊದುಲ್ಡೆ ಯಾವುಂಡೊಂದು. ಇತ್ತೆ ಯಾನ್ ಶೋ ಕೂಡ ಅರ್ಥ ದೀಯೊಂದೆ, ಅಂದು ನೀರು ಉಪ್ಪೆರೆ ಬಲ್ಲಿ ನೆಟ್ಟು. ಅಂಚೆನೆ ಯಾನ್ ಒಂಜಿ ಕಪ್ಪುದಾತ್ ಬೆಲ್ಲಗೆ ತೊಂದೆ. ನಿಕ್ಲೆ ಸ್ವೀಟ್ ಜಾಸ್ತಿ ಬಡುತ್ತಂತ ತೂದು ಪಾಡೋಲಿ. ಅಂಚೆನೆ ಒಂಜಿ ಗಡಿತಾತ್ ತಾರಾಯಿ ಪೆರೆದಿತ್ತೆ, ಬೊಕ್ಕ ರಡ್ಡ್ ಏಲಕ್ಕಿ, ರುಚಿಕ್ ಬೋಡಾಯಿನಾತ್ ಚೂರುಪ್ಪು. ಬೊಕ್ಕ ನಮ ಎಕಡ್ ಜತ್ತು ದಿಯೊಂದಿನ ಪೆಲಕಾಯ್ದ ಪಚ್ಚಿರನ್ ಕಟ್ ಮಂತ್ ದಿಯೊಂದೆ. ಇತ್ತೊಂದು ನಮ್ಮ ಕಡೆಕ ಫಸ್ಟ್ ನಮ್ಮ ಮಿಕ್ಸಿಗ್ ಜಾರ್ಗ್ ಪೆಲಕಾಯ್ದ ಪಚ್ಚೀರ್ ಪಾಡೋಡು. ನೆಕ್ಕಿತ್ತೆ ಅರಿ ಪಾಡ್ಗ ಯಾನ್ ರಡ್ ಸತಿ ಕಡೆಪೆ. ಪೆಲಕಾಯ್ದ ಪಚ್ಚಿರುಡೆಂದು ನೀರಾವಡು, ನೀರ್ ಪಾಡ್ರೆ ಬಲ್ಲಿ ನೆಕ್. ಅಂಚೆನೆ ಚೂರು ಬೆಲ್ಲಲ ಪಾಡೊಂದುಲ್ಲೆ. ರುಚಿಕ್ ಬೋಡೈನಾತ್ ಚೂರು ಉಪ್ಪು ಪಾಡೊಂದುಲ್ಲೆ. ನೆಕ್ ಬೆಲ್ಲ ಪಾಡೊಂದುಲ್ಲ, ಉಪ್ಪುದ ಅಂಶ ಉಪ್ಪುಂಡು, ಐಕ್ ಚೂರು ಉಪ್ಪು ಪಾಡೊಂದುಲ್ಲೆ. ಒಂಜಿ ಏಲಕ್ಕಿಲ ಪಾಡಿಯೆ. ಇತ್ತೆ ತಾರಾಯಿನುಂಡತೆ ನೆಕ್ಕೆ ಪಾಡ್ದಲ ಕಡೆಯೊಲಿ, ಇಜಿನ್ನ ಒಂದೊಂಚೂರು ಸಣ್ಣ ಬೊಕ್ಕ ಚೂರು ಬೊಕ್ಕಲ ಪಾಡ್ದು ಕಡೆಯೊಲಿ, ಅದಕ್ಕೆ ಒಂಚೂರು ತಿಂಡ್ರೆ ಪೂರ ತಿಕ್ಕೊಂಡು ಎಡ್ಡೆ ಹಾಪುಂಡು. ಇತ್ತೆಂದು ನಮ್ಮ ಕಡೆಕ ತುಲೆಂಚೆ ಸಣ್ಣಾಡು ನೆಕ್ಕಿತ್ತೆ ತಾರೆ ಪಾಡುವೆ.
ತುಲೆ ತಾರಾಯಿ ಪಾಡಿಯೆ. ಇತ್ತೆ ಚೂರುಂದೇನು ಕಡೆಂಡಾಂಡ್. ಎನ್ನ ಇತ್ತೆ ಕಡೆದು ರೆಡಿ ಆಂಡ್. ತುಲೆ ಯಾನಕ್ ನೀರೆ ಪಾಡ್ದುಜಿ ಆಂಡಲೊಂದು ಈತ್ ಹದಕ್ ಬೈದುಂಡು. ಒಂಜಿ ವೇಳೆ ನಿಕ್ಲೆಗೊಂದು ಬುಡ್ರ ಆಯ್ಜಿಡಂದು ತೆಳುವ ಅಂದು ತೋಜಿಂಡ ಮಿನಿ ನೆಕ್ ಅದ ಬರಿಯರೆ ಒಂಚೂರು ರವ ಮಿಕ್ಸ್ ಮನ್ಪೊಲಿ. ಯಾನಿತ್ತೆ ತಾರದೆಣ್ಣೆಗೆ ತೊಂದೆ. ತಾರದೆಣ್ಣೆ ಬೆಚ್ಚಾಣಿತ್ತೆ ನನ್ನ ಇತ್ತೆ ನೆಕ್ ಪಾಡ್ಗ. ಇಂಚ ಮೆಲ್ಲ ಬುಡೋಡು ಕೈಟ್. ಕೈಟ್ ಬುಡ್ನಾಗ ಒಂತೆ ಜಾಗೃತೆ ಆವೊಡು. ಕೈಟ್ ಬುಡ್ರ ಆಪುಜಿಂದ ಅಂಡ ಒಂಜಿ ಚಮಚೋಡು ಮೆಲ್ಲ ಬುಡೋಲಿ. ಒಂಜಿ ಸೈಡ್ ದೆತ್ತು ಶೋಕುಡು ಬುಂಡ ಇಂಚ. ಒಂದೊಂಜಿ ಹೆಲ್ದಿ ಸ್ನ್ಯಾಕ್ಸ್ ಅಂದ್ ಪನೊಲಿ. ಬಯ್ಯದ ಚಾಕುಂಡತೆ ಒಂದೊಂಜಿ ಹೆಲ್ದಿ ಸ್ನ್ಯಾಕ್ಸ್. ಬೆಚ್ಚ ಬೆಚ್ಚ ತಿಂಡ್ರೆ ಲಾಯ್ಕ್ ಆಪುಂಡು. ಉಂದೆನ್ ಮೆಲ್ಲ ತಿರ್ಗದು ಪಾವೊಡು ಇಂಚ ಇಂಚ ಮಲ್ತದು. ತುಲೆ ಇಂಚ ಇಂಚ ಎಣ್ಣೆ ರಟ್ಟ ಒಂದು ಉಪ್ಪೊಡು ಲಾಯ್ ಕಾಯುಂಡು. ಇಂಚ ಎಣ್ಣೆಗೆ ಬುಡ್ಲಕನೆ ಚಮಚ ಪಾಡ್ರೆ ಬಲ್ಲಿ ಪೂರ ಪತ್ತುಂಡು. ಸ್ಲೋ ಒಂಚೂರು ಕಾಯೊಂದು ಬನ್ನಗ ಮೆಲ್ಲ ಇಂಚ ಇಂಚ ಮಲ್ತೊಂದು ಉಪ್ಪೊಡು. ಅದಕ್ಕೆ ಲಾಯ್ಕಡೆ ಕಾಯೋಡು, ಫುಲ್ ಕಾಯುಂಡು. ತುಲೆಂದು ಕಾಯೊಂದು ಬತ್ತೊಂಡಿತ್ತೆ. ನಾನೊಂಚೂರು ಕಾಯಿಂದ ಆಂಡೊಂದು ಯಾವೊಂದು ನನ್ನ ದೆಪ್ಪುಗ ಮೆಲ್ಲ. ಜೋಕುಲ್ ಪೂರ ಶಾಲೆರ್ದು ಬನ್ನ ಇಂಚ ಮಲ್ತುಕೊಂಡ ಜೋಕುಲೆಲ್ಲ ಖುಷಿ ಆಪುಂಡು. ಸ್ವೀಟ್ ಉಪ್ಪುನತೆ ಅಂಚ. ಎಂಕುಲ ದುಂಬು ಶಾಲೆರ್ದು ಬನ್ನ ಇಂಚೆನೆ ಬಯ್ಯನಗ ಮಲ್ತು ದೀವೊಂದಿತ್ತೆರ್ ಈ ಪೆಲಕಾಯ್ದ ಸೀಸನ್ the time.
ಇನಿತ ಚಾಕ್ ಬಯ್ಯಗ್ ಬೆಚ್ಚ ಬೆಚ್ಚ ಗಾರ್ಯ ರೆಡಿ ಆತನು, ಪೆಲಕಾಯ್ದ ಗಾರ್ಯ ರೆಡಿ ಆತನು ತುಲೆಂದೆ. ಅಂಚ ಮಸ್ತ್ ಶೋಕ್ ಆತನೊಂದು, ಕಲ್ಲರ್ ಪೂರ ಕರೆಕ್ಟ್ ಬೈದನು, ಕಾಯ್ದಿನ ಪೂರ ಹದ ಆತನೊಂದು, ಟೇಸ್ಟ್ ಎಲ್ಲ ಎಡ್ಡೆ ಉಂಡು. ಯಾನ್ ಮಲ್ದಿನಿಂದ ಯಾನ್ ಪುಗರುನತ್ತು ನಿಜವಾದ್ಲ ಎಡ್ಡೆ ಉಂಡು. ತುಲೆ ನಿಕುಲ್ಲ ಇಲ್ಲಡ್ ಮಲ್ಪುಲೆ, ಇತ್ತೆ ಸೀಸನ್ ಪೆಲಕಾಯ್ದ ಸೀಸನ್ ಮಲ್ಪುಲೆ ಇತ್ತೆ ನಿಕುಲ್ಲ. ಅಂಚೆನೆ ಇನ್ನಿತ ಈ ವಿಡಿಯೋ ನಿಕ್ಲೆ ಮಾತೆರೆಗ್ಲ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಇಷ್ಟ ಆದಿತ್ತು ಎಂಕೊಂಚಿ ಲೈಕ್ ಕೊರ್ಲೆ. ಅಂಚೆನೆ ಎನ್ನ ಚಾನಲ್ ನನಲ ಎಲ್ಲ ಸಬ್ಸ್ಕ್ರೈಬ್ ಮನ್ಪಂದೆ ತೂವೊಂದಿತ್ತನ ಸಬ್ಸ್ಕ್ರೈಬ್ ಮನ್ಪುಲೆ. ತಿಕ್ಕಗ ನಾನೊಂಜಿ ಹೊಸ ರೆಸಿಪಿ ದೊಟ್ಟಿಗೆ. ಸೊಲ್ಮೆಲು.